ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಚಳಿಗಾಲಕ್ಕೆ ತುಂಬ ಚೆನ್ನಾಗಿರುವ ಒಂದು ಗಾರ್ಲಿಕ್ ರೈಸು, ಬೆಳ್ಳುಳ್ಳಿ ರೈಸು ತುಂಬ ಚೆನ್ನಾಗಿರುತ್ತೆ ಚಳಿಗಾಲಕ್ಕೆಲ್ಲ ತಿನ್ನೋಕ್ಕೆ. ಹಾಗೆ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು. ಬನ್ನಿ, ನಾನು ಹೇಗೆ ಮಾಡೋದು ಅಂತ ತೋರಿಸ್ತೀನಿ. ಪೂರ್ತಿ ವೀಡಿಯೋನ ನೋಡಿ. ಪೂರ್ತಿ ವೀಡಿಯೋ ನೋಡಿದ್ಮೇಲೆ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಸ್ವಲ್ಪ ಸ್ವಲ್ಪ ನೋಡಿ, ಸ್ಕಿಪ್ ಮಾಡೋಕ್ಕೆ ಹೋಗಬೇಡಿ. ದಯವಿಟ್ಟು ಪೂರ್ತಿ ವೀಡಿಯೋನ ನೋಡಿ. ನೋಡಿ ಏನೇನು ತೊಗೊಂಡಿದ್ದೀನಿ. ಈರುಳ್ಳಿ ಬೇಕಾದರೆ ತಗೋಬೋದು, ಇಲ್ಲಾಂದರೆ ಸ್ಕಿಪ್ ಮಾಡಿದ್ರೂ ನಡೆಯುತ್ತೆ. ಬಟ್ ಈರುಳ್ಳಿ ಹಾಕಿದ್ರೆ ಚೆನ್ನಾಗಿರುತ್ತೆ ಅಂತ ತೊಗೊಂಡಿದ್ದೀನಿ. ಕೊತ್ತಂಬರಿ, ಇದು ಹಸಿಮೆಣಸಿನ್ಕಾಯಿನ ಉದ್ದುದ್ದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಆಮೇಲೆ ಬೆಳ್ಳುಳ್ಳಿ, ಒಂದು ದಪ್ಪ ಬೆಳ್ಳುಳ್ಳಿ ತೊಗೊಂಡು ಅದನ್ನ ಬಿಡಿಸ್ಬಿಟ್ಟು ಪೀಸ್ ಪೀಸಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಮೇನ್ ಬೇಕಾಗಿರೋದೇ ಇದು. ಆಮೇಲೆ ಆಯಿಲು, ಜೀರಿಗೆ, ಒಂದು ಬೌಲಾಗಷ್ಟು ರೈಸು. ನಾನು ಡೈಲಿ ಹಾಕೋ ರೈಸನ್ನೇ ತೊಗೊಂಡಿದ್ದೀನಿ, ಬಾಸುಮತಿ ರೈಸ್ ಏನು ತೊಗೊಂಡಿಲ್ಲ. ಈಗ ಒಗ್ಗರಣೆ ಹಾಕೋಣ ಬನ್ನಿ. ಇಲ್ಲಿ ನೋಡಿ, ಬಾಣಲಿ ಬಿಸಿ ಮಾಡೋಕೆ ಇಟ್ಟಿದ್ದೀನಿ. ಅದಕ್ಕೆ ಆಯಿಲು, ಸ್ವಲ್ಪ ಎಣ್ಣೆ ಜಾಸ್ತಿ ಹಾಕಿದ್ರು ಚೆನ್ನಾಗಿರತ್ತೆ ಅಂತ. ಜೀರಿಗೆ, ಆಮೇಲೆ ಈರುಳ್ಳಿ. ಬೇಕಾದರೆ ಈರುಳ್ಳಿ ಸ್ಕಿಪ್ ಮಾಡ್ಕೋಬೋದು, ಬಟ್ ನಾನು ಚೆನ್ನಾಗಿರುತ್ತೆ ಅದು ಒಂಥರ ಈರುಳ್ಳಿ ಬೆಳ್ಳುಳ್ಳಿ ಕಾಂಬಿನೇಷನಿಂದ ತುಂಬ ಚೆನ್ನಾಗಿರುತ್ತೆ ಅಂತ ತಗೊಂಡಿದ್ದೀನಿ. ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದಕ್ಕೆ ನಾನು ಬೆಳ್ಳುಳ್ಳಿ ಮತ್ತು ಮೆಣಸಿನ್ಕಾಯಿನೂ ಹಾಕೋತಾ ಇದ್ದೀನಿ. ಈ ಚಳಿಗಾಲಕ್ಕೆ ಎಲ್ಲ ತುಂಬ ಚೆನ್ನಾಗಿರುತ್ತೆ ಇದು. ಆಮೇಲೆ ನೆಗಡಿ ಕೆಮ್ಮಿಗೆಲ್ಲ ಬೆಳ್ಳುಳ್ಳಿ ಒಳ್ಳೇದು ಅಂತಂತಾರಲ್ವ ಈ ಚಳಿಗಾಲಕ್ಕೆಲ್ಲ. ಆಮೇಲೆ ತುಂಬ ಫಾಸ್ಟಾಗಿ ಮಾಡ್ಕೋಬೋದು. ನೋಡಿ, ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಬಾಣಲಿ ಎಷ್ಟು ಗಟ್ಟಿ ಇದೆ ಅಂದರೆ ಹಳೆ ಕಾಲದ ತುಂಬ ಗಟ್ಟಿಯಾಗಿ ಮಂದ ಇದೆ, ಬೇಗ ಸುಡಲ್ಲ. ಇದನ್ನ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಈಗ ನೋಡಿ, ಇವಾಗ ಇದು ಚೆನ್ನಾಗಿ ಫ್ರೈ ಆಗಿದೆ. ಬೆಳ್ಳುಳ್ಳಿ ಎಲ್ಲ ಹಿಂಗೆ ಬ್ರೌನ್ ಇದ್ರಲ್ಲಿ ಬಂದಿದೆ ನೋಡಿ. ಇವಾಗ ಏನಿಲ್ಲ, ಇದು ಅನ್ನ ಇರುತ್ತೆ ಅಲ್ವಾ, ಅನ್ನ ಮಿಕ್ಸ್ ಮಾಡ್ಕೊಳ್ಳೋದು.
ಅದು ಮೆಣಸಿನ್ಕಾಯಿ ಖಾರ, ಈರುಳ್ಳಿ, ಬೆಳ್ಳುಳ್ಳಿ ಮಿಕ್ಸಾಗಿ ತುಂಬ ಚೆನ್ನಾಗಿರುತ್ತೆ ಬೆಳ್ಳುಳ್ಳಿ ರೈಸ್. ಎಷ್ಟು ಬೇಗ ಮಾಡ್ಕೋಬೋದು. ಅನ್ನ ಒಂದು ಮಾಡಿ ಇಟ್ಕೊಂಡಿದ್ದಿದ್ರೆ ನೋಡಿ, ಇದು ಕೊತ್ತಂಬರಿ. ಒಬ್ಬೊಬ್ಬರು ಅನ್ನಕ್ಕೆ ಸಾಲ್ಟ್ ಹಾಕದೆ ಮಾಡ್ತಾರೆ, ಅವರು ಸಾಲ್ಟ್ ಹಾಕೋಬೇಕು. ನಾವೆಲ್ಲ ರೈಸ್ ಮಾಡುವಾಗಲೇ ಸಾಲ್ಟ್ ಹಾಕಿರ್ತೀವಿ, ಹಾಗಾಗಿ ನಾನೇನು ಎಕ್ಸ್ಟ್ರಾ ಹಾಕ್ತಾ ಇಲ್ಲ. ಈ ಕಡೆ ನೋಡಿದ್ದೀನಿ ನಾನು, ಸೌತಲ್ಲಿ ತುಂಬ ಜನ ಸಾಲ್ಟ್ ಹಾಕದೇ ಮಾಡ್ತಾರೆ ರೈಸ್ನ. ಆದರೆ ನಮ್ಮ ಕಡೆ ಎಲ್ಲ ಏನಿಲ್ಲ, ನಾವು ನಾರ್ತಲ್ಲೆಲ್ಲ ಸಾಲ್ಟ್ ಹಾಕ್ಬಿಟ್ಟೆ ಮಾಡೋದು. ಈ ಕಡೆ ತುಂಬ ಜನ ಕೇಳಿದ್ದೀನಿ ನಾನು, ಅವರು ಅನ್ನ ಹಂಗೆ ಮಾಡಿ ತಿನ್ನೋದು. ಒಬ್ಬೊಬ್ಬರಿಗೆ ಒಂದೊಂದು ಥರ ಅಭ್ಯಾಸ ಅಲ್ವಾ. ನೋಡಿ, ಈಗ ನಮ್ಮ ಗಾರ್ಲಿಕ್ ರೈಸ್ ರೆಡಿ ಆಯಿತು. ಬಿಸಿ ಬಿಸಿ ಡಾಲ್ ಬೇಕಾದರೆ ಮಾಡ್ಕೋಬೋದು, ಹಂಗೇನು ತಿನ್ಕೋಬೋದು. ಮಕ್ಕಳಿಗೆಲ್ಲ ಹಂಗೆ ಇಷ್ಟಪಡ್ತಾರೆ, ಇಲ್ಲಾಂದರೆ ಡಾಲ್ ಮಾಡ್ಕೊಂಡು ತಿನ್ಬೋದು. ತುಂಬ ಚೆನ್ನಾಗಿರುತ್ತೆ ಈ ಚಳಿಗಾಲಕ್ಕೆ. ಹೇಗನ್ನಿಸ್ತು? ಕ್ವಿಕ್ಕಾಗಿ ಮಾಡ್ಕೋಬೋದು. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಪೂರ್ತಿ ವಿಡಿಯೋ ನೋಡಿದ್ದಕ್ಕೆ thank you so much. ನೋಡಿ, ತುಂಬ ಸಖತ್ತಾಗಿರೋ ಒಂದು ಬೆಳ್ಳುಳ್ಳಿ ರೈಸ್.